ಶ್ರೀಕೃಷ್ಣನ ಜನನ ತಿಳಿಸಿದೆ ಯಶಸ್ಸಿನ ಮಾರ್ಗ. ಭಗವಂತ ವಿಷ್ಣು ಶ್ರೀಕೃಷ್ಣನ ರೂಪದಲ್ಲಿ ಅವತರಿಸೋ ಸಮಯ ಬರತ್ತೆ. ದೇವಕಿ ಮತ್ತೆ ವಸುದೇವ ಕಂಸನ ಸೆರೆಯಲ್ಲಿರ್ತಾರೆ. ದೇವಕಿ ವಸುದೇವರ 6 ಮಕ್ಕಳನ್ನ ಕಂಸ ಕೊಂದಿರ್ತಾನೆ. ಬಲರಾಮ 7ನೇ ಮಗುವಾಗಿ ದೇವಕಿಯ ಗರ್ಭಕ್ಕೆ ಬಂದಾಗ ವಿಷ್ಣು ಯೋಗಮಾಯಾಗೆ ಈ 7ನೇ ಮಗುವನ್ನ ದೇವಕಿಯ ಗರ್ಭದಿಂದ ತೆಗೆದು ವಸುದೇವನ 2ನೇ ಹೆಂಡತಿಯಾದಂತಹ ರೋಹಿಣಿಯ ಗರ್ಭಕ್ಕೆ ಇಡು ಅಂತ ಹೇಳ್ತಾನೆ. ನಂತರ ಕಂಸನಿಗೆ 7ನೇ ಗರ್ಭಧಾರಣೆ ವಿಫಲವಾಗಿದೆ ಅಂತ ಹೇಳಲಾಗತ್ತೆ. ಯೋಗಮಾಯ ಭಗವಂತ ವಿಷ್ಣು ಹೇಳ್ದಂತೆ ಮಾಡ್ತಾಳೆ. ಇದಾದ ನಂತರ 8ನೇ ಮಗುವಾಗಿ ಶ್ರೀಕೃಷ್ಣ ಬರುವಂತಹ ಸಮಯ. ಯೋಗಮಾಯಾಳನ್ನ ಕರೆದು, ನಾನು ದೇವಕಿಯ ಗರ್ಭದಿಂದ ಹುಟ್ಟುವ ಸಮಯದಲ್ಲಿ ನೀನು ಗೋಕುಲದಲ್ಲಿ ಯಶೋದೆಯ ಗರ್ಭದಿಂದ ಹುಟ್ಟಬೇಕು. ವಸುದೇವ ನನ್ನನ್ನ ಗೋಕುಲಕ್ಕೆ ತಂದು ಬಿಡ್ತಾನೆ. ಹಾಗೆಯೇ ನಿನ್ನನ್ನ ಸೆರೆಮನೆಗೆ ತೆಗೆದುಕೊಂಡು ಹೋಗ್ತಾನೆ. ನಿನ್ನನ್ನ 8ನೇ ಮಗು ಅಂತ ಅಂದುಕೊಂಡು ಕಂಸ ಹತ್ಯೆಯನ್ನ ಮಾಡ್ತಾನೆ. ನಿನಗೆ ಆಗ ಮುಕ್ತಿ ಸಿಗತ್ತೆ ಅಂತ ವಿಷ್ಣು ಯೋಗಮಾಯಾಗೆ ಹೇಳ್ತಾನೆ. ಯೋಗಮಾಯ ವಿಷ್ಣು ಹೇಳ್ದಂತೆ ನಡೆದುಕೊಳ್ತಾಳೆ. ಭಗವಂತ ವಿಷ್ಣು ಮಾಡಿದ ಯೋಜನೆಯಂತೆ ಶ್ರೀಕೃಷ್ಣ ಅವತರಿಸ್ತಾನೆ. ಎಲ್ಲವೂ ಯೋಜನೆ ಪ್ರಕಾರವೇ ನಡೆಯುತ್ತೆ. ಈ ಕಥೆಯಲ್ಲಿ ಶ್ರೀಕೃಷ್ಣನ ಜನನ ನಮಗೆ ಯಶಸ್ಸಿನ ಮಾರ್ಗವನ್ನ ತಿಳಿಸುತ್ತೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಅದನ್ನ ಯೋಚಿಸಿ ಮಾಡಬೇಕು. ಯೋಜನೆ ಚೆನ್ನಾಗಿದ್ರೆ ಖಂಡಿತ ಯಶಸ್ಸು ಸಿಗತ್ತೆ. All in one media Kannada kathe YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.